ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸಂಸತ್ ಚಳಿಗಾಲದ ಅಧಿವೇಶನ ಸದ್ದು ಗದ್ದಲದಲ್ಲೇ ತನ್ನ ಸಮಯಾವಧಿ ಕಳೆಯುವಂತೆ ತೋರ್ತಿದೆ. ಕಾರಣ, ಗುರುವಾರ ಸತತ ನಾಲ್ಕನೇ ದಿನವೂ ಸಂಸತ್ನ ಎರಡು ಸದನಗಳ ಕಲಾಪಗಳು ಕೋಲಾಹಲಕ್ಕೆ ಬಲಿಯಾಗಿವೆ. ಉದ್ಯಮಿ ಗೌತಮ್ ಅದಾನಿ ಲಂಚ ಪ್ರಕರಣ ಹಾಗೂ ಉತ್ತರ ಪ್ರದೇಶದ ಸಂಬಾಲ್ ಹಿಂಸಾಚಾರ ಮುಂದಿಟ್ಟುಕೊಂಡು ಪ್ರತಿಪಕ್ಷಗಳು ಪ್ರತಿಭಟನೆಗಿಳಿದಿದೆ. ಸದನ ಕಾರ್ಯಕಲಾಪಗಳು ಆರಂಭವಾಗ್ತಾ ಇದ್ದಂತೆ ವಿಪಕ್ಷ ಸದಸ್ಯರು ಕೂಗಾಟ, ಚೀರಾಟ ಮಾಡ್ತಾ ಇದ್ದಾರೆ. ಹೀಗಾಗಿ ಆಡಳಿತ ಪಕ್ಷದ ಸದಸ್ಯರು ಮಾತನಾಡುತ್ತಿದ್ದರು ಯಾರು ಯಾರಿಗೂ ಕೇಳಿಸದಂತಹ ಪರಿಸ್ಥಿತಿ ಇದೆ. ಈ ಗದ್ದಲದ ನಡುವೆ ಲೋಕಸಭೆಯಲ್ಲಿ ಹೊಸ ಸದಸ್ಯರ ಪ್ರಮಾಣ ವಚನ ಕಾರ್ಯಕ್ರಮ ನಡೆಯಿತು. ಉಪಚುನಾವಣೆಯಲ್ಲಿ ಕೇರಳದ ವಯನಾಡ್ನಿಂದ ಆಯ್ಕೆಯಾದ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ವಾದ್ರಾ ಮತ್ತು ಮಹಾರಾಷ್ಟ್ರದ ನಾಂದೇಡ್ನಿಂದ ಚುನಾಯಿತರಾದ ರವೀಂದ್ರ ವಸಂತರಾವ್ ಚವ್ಹಾಣ್ ಸಂಸದರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಇದಾದ ಬಳಿಕ ಎಂದಿನಂತೆ ಮತ್ತೆ ಕೋಲಾಹಲದ ಪರಿಸ್ಥಿತಿ ನಿರ್ಮಾಣವಾಯಿತು. ಕೊನೆಗೆ ಪರಿಸ್ಥಿತಿ ಹತೋಟಿಗೆ ಬಾರದಿದ್ದಾಗ ಕಲಾಪವನ್ನ ಶುಕ್ರವಾರಕ್ಕೆ ಮುಂದೂಡಲಾಗಿದೆ. ಇತ್ತ ರಾಜ್ಯಸಭೆಯಲ್ಲೂ ಪರಿಸ್ಥಿತಿ ಬೇರೆಯಾಗಿರಲಿಲ್ಲ. ಸಭಾಪತಿ ಜಗದೀಪ್ ಧನಕರ್ ಮಾಡಿದ ಯಾವ ಮನವಿಯೂ ಪ್ರಯೋಜನಕ್ಕೆ ಬರಲಿಲ್ಲ. ಮಧ್ಯಾಹ್ನ 12 ಗಂಟೆವರೆಗೆ ಕಲಾಪ ಮುಂದೂಡಲಾಯಿತು. ಬಳಿಕ ಸದನ ಸಮಾವೇಶಗೊಂಡರೂ ಪರಿಸ್ಥಿತಿಯಲ್ಲಿ ಬದಲಾವಣೆ ಇರಲಿಲ್ಲ. ಹೀಗಾಗಿ ಮೇಲ್ಮನೆ ಕಲಾಪವು ಶುಕ್ರವಾರಕ್ಕೆ ಮುಂದೂಡಿಕೆಯಾಯಿತು. ಒಟ್ನಲ್ಲಿ ಪ್ರತಿಪಕ್ಷಗಳು ಹಾಗೂ ಸರ್ಕಾರ ಹಠಕ್ಕೆ ಬಿದ್ದಂತೆ ತೋರುತ್ತಿದೆ. ಹೀಗಾಗಿ ಅಧಿವೇಶನದ ಅಮೂಲ್ಯ ಸಮಯ ಹಾಳಾಗ್ತಾ ಇದೆ. ಉದ್ಯಮಿ ಗೌತಮ್ ಅದಾನಿ ವಿರುದ್ಧ ಇಂಡಿಯಾ ಕೂಟ ಹಗಲಿರುಳು ಪ್ರತಿಭಟನೆ ನಡೆಸ್ತಾ ಇದೆ. ಆದರೆ ಅದೇ ಕೂಟದ ಎಡರಂಗ ಸರ್ಕಾರ ಇರುವ ಕೇರಳದಲ್ಲಿ ಅದಾನಿ ಕಂಪನಿಯೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಕೇರಳ ರಾಜ್ಯ ಸರ್ಕಾರ ಮತ್ತು ಅದಾನಿ ವಿಂಜಿಮ್ ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಬಂದರು ಒಪ್ಪಂದಕ್ಕೆ ಗುರುವಾರ ಸಹಿ ಹಾಕಿವೆ. ಈ ಕುರಿತು ಖುದ್ದು ಸಿಎಂ ಪಿಣರಾಯಿ ವಿಜಯನ್ ಮಾಹಿತಿ ನೀಡಿದ್ದಾರೆ. ಒಪ್ಪಂದದ ಪ್ರಕಾರ ಕೇರಳದ ಕಡಲ ಮೂಲ ಸೌಕರ್ಯದಲ್ಲಿ ಪರಿವರ್ತಕ ಹಂತವಾಗಿ ರೂಪಿಸಲಾದ ಯೋಜನೆಯ ಎರಡನೇ ಮತ್ತು ಮೂರನೇ ಹಂತದ ಕಾಮಗಾರಿ 2028ರ ವೇಳೆಗೆ ಪೂರ್ಣಗೊಳ್ಳಲಿದೆ. ಈ ಯೋಜನೆಗಳ ಅಡಿಯಲ್ಲಿ 10,000 ಕೋಟಿ ಹೂಡಿಕೆಯಾಗಲಿದೆ. ವಿಂಜಾಜಂ ಬಂದರಿನ ಸಾಮರ್ಥ್ಯವನ್ನ 30 ಲಕ್ಷ ಟಿಇಯುಗೆ ವಿಸ್ತರಿಸಲಾಗುವುದಂತ ಸಿಎಂ ಪಿಣರಾಯಿ ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ತೆಲಂಗಾಣದಲ್ಲೂ ಅದಾನಿ ಹೂಡಿಕೆಗೆ ಕಾಂಗ್ರೆಸ್ ಸರ್ಕಾರ ಆಹ್ವಾನಿಸಿದ್ದನ್ನ ಇಲ್ಲಿ ಸ್ಮರಿಸಬಹುದು. ದೇಶದ ರಕ್ಷಣಾ ಇತಿಹಾಸದಲ್ಲಿ ಮತ್ತೊಂದು ಮೈಲಿಗಲ್ಲು ಸ್ಥಾಪಿಸಲಾಗಿದೆ. ದೇಶದ ಜಲಂತರ್ಗಾಮಿ ನೌಕೆ ಐಎನ್ಎಸ್ ಅರಿಘಾಟ್ನಿಂದ ಬ್ಯಾಲಿಸ್ಟಿಕ್ ಕ್ಷಿಪಣಿಯ ಯಶಸ್ವಿ ಪ್ರಯೋಗ ನಡೆದಿದೆ. 3500 ಕಿಲೋಮೀಟರ್ಗಳ ವ್ಯಾಪ್ತಿಯ ಪರಮಾಣು ಸಾಮರ್ಥ್ಯದ K4 ballistic ಕ್ಷಿಪಣಿಯನ್ನ ಅರಿಘಾಟ್ ನೌಕೆ ಮೂಲಕ ಯಶಸ್ವಿಯಾಗಿ ಪರೀಕ್ಷೆ ಮಾಡಲಾಗಿದೆ. ರಕ್ಷಣಾ ಇಲಾಖೆ ಮೂಲಗಳ ಪ್ರಕಾರ ಪರೀಕ್ಷಾ ಫಲಿತಾಂಶಗಳನ್ನು ವಿಶ್ಲೇಷಿಸಲಾಗ್ತಾ ಇದೆ. ಬಳಿಕ ಸಂಬಂಧಿಸಿದ ಉನ್ನತ ಅಧಿಕಾರಿಗಳು ಪರೀಕ್ಷಾರ್ಥ ಪ್ರಯೋಗದ ಮಾಹಿತಿಗಳನ್ನು ಸಾರ್ವಜನಿಕಗೊಳಿಸಲಿದ್ದಾರೆ. ಅಂದಹಾಗೆ ದೇಶದ ಎರಡನೇ ಸ್ಟ್ರೈಕ್ ಸಾಮರ್ಥ್ಯವನ್ನ ಮೌಲ್ಯೀಕರಿಸಲು ಈ ಪರೀಕ್ಷೆಯ ನಿರ್ಣಾಯಕವಾಗಿದೆ. ಆರಿಘಾಟ್ ಜಲಂತರ್ಗಾಮಿ ನೌಕೆಯನ್ನ ಇತ್ತೀಚೆಗಷ್ಟೇ ನೌಕಾಪಡೆಗೆ ಸೇರಿಸಲಾಗಿತ್ತು. ಇದೀಗ ಆ ನೌಕೆಯ ಮೂಲಕವೇ ಪರಮಾಣು ಸಜ್ಜಿತ ಬ್ಯಾಲಿಸ್ಟಿಕ್ ಮಿಸೈಲ್ ಪರೀಕ್ಷೆ ನಡೆಸಲಾಗಿದೆ.
ಕಾಡು ಹಂದಿ ಹಿಡಿಯಲು ಹೋಗಿ ಹುಲಿಯನ್ನ ಕೊಲೆ ಮಾಡಿದ ಘಟನೆ ತಮಿಳುನಾಡಿನ ಗುಡ್ಲೂರಿನಲ್ಲಿ ನಡೆದಿದೆ. ನೀಲಗಿರಿ ಜಿಲ್ಲೆಯ ಗುಡ್ಲೂರಿನ ಮೂವರು ಕಾಡು ಹಂದಿ ಬೇಟೆಗಾರರು ಇದೀಗ ಪೊಲೀಸರ ಅತಿಥಿಯಾಗಿದ್ದಾರೆ. ಅಂದಹಾಗೆ ಗುಡ್ಲೂರಿನ ಮಾಣಿಕಂಠನ್, ಮಾರಿಮುತ್ತು ಹಾಗೂ ವೇದನ್ ಎಂಬ ಬೇಟೆಗಾರರು ಕಾಡು ಹಂದಿ ಹೊಡೆಯುವಲ್ಲಿ ನಿಸ್ಸೀಮರಾಗಿದ್ದವರು. ಅವರು ಎಂದಿನಂತೆ ಕಾಡು ಹಂದಿ ಹಿಡಿಯಲು ಕ್ಲಚ್ ತಂತಿಯ ಬಲೆಗಳನ್ನ ಕಾಡಿನ ವಿವಿಧೆಡೆ ಬೀಸಿದ್ದರು. ಆದರೆ ದುರದೃಷ್ಟವಶಾತ್ 3 ವರ್ಷದ ಹುಲಿಮರಿಯೊಂದು ಈ ಬಲೆಗೆ ಸಿಲುಕಿದೆ. ತಂತಿಯ ಬಲೆ ಹುಲಿಮರಿಯ ಕುತ್ತಿಗೆಗೆ ಬಲವಾಗಿ ಸಿಲುಕಿದ್ರಿಂದ ಅದು ಸ್ಥಳದಲ್ಲಿಯೇ ಮೃತಪಟ್ಟಿದೆ. ಇದನ್ನ ಕಂಡು ಗಾಬರಿಗೊಳಗಾದ ಈ ಕಾಡು ಹಂದಿ ಬೇಟೆಗಾರರು ಹುಲಿಯನ್ನ ಅಲ್ಲೇ ಎಸೆದು ಹೋಗಿದ್ದರು. ಆದರೆ ಅರಣ್ಯ ಅಧಿಕಾರಿಗಳು ಈ ಕುರಿತು ಸಂಶಯಗೊಂಡು ವಿಚಾರಣೆ ನಡೆಸಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಸದ್ಯ ಈ ಮೂವರು ಆಸಾಮಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸುಖಾಸೀನ ರೈಲ್ನಲ್ಲಿ ನೀಡಲಾಗುವ ಹೊದಿಕೆಗಳನ್ನ ತಿಂಗಳಿಗೊಮ್ಮೆ ತೊಳೆಯಲಾಗುತ್ತದೆ ಅಂತ ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಹೇಳಿದ್ದಾರೆ. ಈ ಕುರಿತು ಲೋಕಸಭೆಯಲ್ಲಿ ಕಾಂಗ್ರೆಸ್ ಸಂಸದ ಕುಲ್ದೀಪ್ ಇಂದೋರಾ ಕೇಳಿದ ಪ್ರಶ್ನೆಗೆ ಸಚಿವರು ಈ ಉತ್ತರ ನೀಡಿದ್ದಾರೆ. ರೈಲ್ವೆಯಲ್ಲಿ ನೀಡುವ ಹೊದಿಕೆಗಳನ್ನ ತಿಂಗಳಿಗೊಮ್ಮೆ ವಾಶ್ ಮಾಡಲಾಗುತ್ತೆ. ಅಲ್ಲದೆ ಹಾಸಿಗೆಯ ಹೊದಿಕೆಯಾಗಿ ಹೆಚ್ಚುವರಿ ಬೆಡ್ಶೀಟ್ ಅನ್ನ ಬೆಡ್ ರೋಲ್ ಕಿಟ್ನಲ್ಲಿ ನೀಡಲಾಗುತ್ತೆ ಅಂತ ರೈಲ್ವೆ ಸಚಿವರು ತಿಳಿಸಿದ್ದಾರೆ. ರೈಲ್ವೆಯಲ್ಲಿ ಬಳಸಲಾಗುವ ಕಂಬಳಿಗಳು ಹಗುರವಾಗಿ ಪ್ರಯಾಣಿಕರಿಗೆ ಆರಾಮದಾಯಕವಾಗಿ ಪ್ರಯಾಣದ ಅನುಭವ ನೀಡುತ್ತದೆ. ಜೊತೆಗೆ ಇದನ್ನ ಸುಲಭವಾಗಿ ತೊಳೆಯಬಹುದು. ಇದಕ್ಕಾಗಿಯೇ ಯಾಂತ್ರೀಕೃತ ಲಾಂಡ್ರಿ ವ್ಯವಸ್ಥೆ ಇದೆ. ಗುಣಮಟ್ಟದ ಯಂತ್ರಗಳ ಬಳಕೆ ಹಾಗೂ ಬಟ್ಟೆ ತೊಳೆಯಲು ನಿರ್ದಿಷ್ಟ ರಾಸಾಯನಿಕಗಳ ಬಳಕೆ ಸೇರಿ ಪ್ರಯಾಣಿಕರ ಸುರಕ್ಷತೆಗೆ ಆದ್ಯತೆ ನೀಡಲಾಗುತ್ತೆ ಅಂತ ಸಚಿವರು ತಿಳಿಸಿದ್ದಾರೆ. ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳ ಬಗ್ಗೆ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ತೀವ್ರ ಕಳವಳ ಹೊರಹಾಕಿದ್ದಾರೆ. ಆದರೆ ದೇಶದ ವಿದೇಶಾಂಗ ವಿಚಾರದಲ್ಲಿ ಪ್ರತಿಕ್ರಿಯೆ ನೀಡಲು ನಿರಾಕರಿಸಿದ್ದಾರೆ. ಅನ್ಯ ದೇಶಗಳ ಜೊತೆಗಿನ ಸಂಬಂಧದ ವಿಚಾರದಲ್ಲಿ ತಾವು ಕೈಯಾಡಿಸೋದಿಲ್ಲ, ಅದು ತಮ್ಮ ವ್ಯಾಪ್ತಿಯ ವಿಚಾರವಲ್ಲ ಅಂತ ಮಮತಾ ಸ್ಪಷ್ಟಪಡಿಸಿದ್ದಾರೆ. ಬಾಂಗ್ಲಾದೇಶದ ಸಮಸ್ಯೆಯನ್ನ ಕೇಂದ್ರ ಸರ್ಕಾರ ಪರಿಹರಿಸಬೇಕಿದೆ. ಹೀಗಾಗಿ ಕೇಂದ್ರ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬದ್ಧವಾಗಿರುತ್ತದೆ ಅಂತ ದೀದಿ ಸ್ಪಷ್ಟನೆ ನೀಡಿದ್ದಾರೆ. ಕೇಂದ್ರದೊಂದಿಗೆ ಹಲವು ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ ಇದ್ದರೂ ದೇಶದ ಸಮಗ್ರತೆ ದೃಷ್ಟಿಯಿಂದ ವಿದೇಶಾಂಗ ನೀತಿ ವಿಷಯದಲ್ಲಿ ಕೇಂದ್ರವನ್ನ ಅನುಸರಿಸುವುದಾಗಿ ಮಮತಾ ಹೇಳಿದ್ದಾರೆ. ಬಾಂಗ್ಲಾದೇಶದಲ್ಲಿ ಹಿಂದೂ ಸಂತ ಚಿನ್ಮಯ ಕೃಷ್ಣದಾಸ್ ಬಂಧನ ವಿಚಾರ ಅಂತಾರಾಷ್ಟ್ರೀಯವಾಗಿ ಗಮನ ಸೆಳೆದಿದೆ. ಬಾಂಗ್ಲಾದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲಿನ ಹಲ್ಲೆ ದಾಳಿಯನ್ನ ಖಂಡಿಸಿ ಪ್ರತಿಭಟನೆಗಳು ಭುಗಿಲೆದ್ದಿವೆ. ಬಾಂಗ್ಲಾದ ಚಟ್ಟೋ ಗ್ರಾಮದಲ್ಲಿ ಸನಾತನಿ ಜಾಗರಣ್ ಜೋಟೆಯ ಅನುಯಾಯಿಗಳು ತೀವ್ರ ಪ್ರತಿಭಟನೆ ನಡೆಸಿದ್ದಾರೆ. ಆದರೆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ 30 ಪ್ರತಿಭಟನಾಕಾರರನ್ನ ಕೊಲೆ ಶಂಕೆಯ ಆರೋಪದ ಮೇಲೆ ಬಂಧಿಸಲಾಗಿದೆ. ಮತ್ತೊಂದೆಡೆ ಚಿನ್ಮಯ್ ದಾಸ್ ಬಂಧನಕ್ಕೆ ಇಸ್ಕಾನ್ ತೀವ್ರ ಕಳವಳ ವ್ಯಕ್ತಪಡಿಸಿದೆ. ಈ ಕುರಿತು ಹೇಳಿಕೆ ಬಿಡುಗಡೆ ಮಾಡಿದೆ. ಇತ್ತ ಭಾರತ ಸರ್ಕಾರ ಕೂಡ ಬಾಂಗ್ಲಾ ಬೆಳವಣಿಗೆಗಳ ಕುರಿತು ತೀವ್ರ ಕಳವಳ ಹೊರಹಾಕಿದೆ. ಅಲ್ಲದೆ ಚಿನ್ಮಯ್ ದಾಸ್ ಜಾಮೀನು ನಿರಾಕರಣೆ ಬಗ್ಗೆ ತನ್ನ ಬೇಸರ ವ್ಯಕ್ತಪಡಿಸಿದ್ದಾರೆ. ವಿದೇಶಾಂಗ ಇಲಾಖಾ ಅಧಿಕಾರಿಗಳು ಬೆಳವಣಿಗೆಗಳ ಮೇಲೆ ತೀವ್ರ ನಿಗಾ ಇರಿಸಿದ್ದಾರೆ. ಇದರ ನಡುವೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಿರುದ್ಧ ಹೆಚ್ಚುತ್ತಿರುವ ಹಿಂಸಾಚಾರ ಮತ್ತು ತಾರತಮ್ಯ ಖಂಡಿಸಿ 68 ನಿವೃತ್ತ ನ್ಯಾಯಮೂರ್ತಿಗಳು, ಅಧಿಕಾರಿಗಳು ಪ್ರಧಾನಿ ಮೋದಿಗೆ ಪತ್ರ ಬರೆದಿದ್ದಾರೆ. ಬಾಂಗ್ಲಾ ವಿಚಾರದಲ್ಲಿ ಮಧ್ಯಪ್ರವೇಶಕ್ಕೆ ಆಗ್ರಹಿಸಿದ್ದಾರೆ. ಇಸ್ರೇಲ್ ಹಾಗೂ ಹಿಜ್ಬುಲ್ಲಾಗಳ ನಡುವೆ ಕದನ ವಿರಾಮ ಉಲ್ಲಂಘನೆಯ ಆರೋಪ ಕೇಳಿಬಂದಿದೆ. ದಕ್ಷಿಣ ಲೆಬನಾನ್ನಲ್ಲಿ ಉಭಯ ಸೈನಿಕರ ನಡುವೆ ಗುಂಡಿನ ಚಕಮಕಿ ನಡೆದಿದೆ. ಯುದ್ಧ ವಿರಾಮ ಜಾರಿಯಾದ ಎರಡನೇ ದಿನವೇ ಮತ್ತೆ ಜಟಾಪಟಿ ಶುರುವಾಗಿದೆ. ಎರಡೂ ಕಡೆಯವರು ಒಪ್ಪಂದದ ಉಲ್ಲಂಘನೆಯ ಬಗ್ಗೆ ಪರಸ್ಪರ ಆರೋಪಿಸಿದ್ದಾರೆ. ಲೆಬನಾನ್ ದಕ್ಷಿಣ ಪ್ರದೇಶಕ್ಕೆ ಆಗಮಿಸಿರುವ ಶಂಕಿತರ ಮೇಲೆ ದಾಳಿ ನಡೆಸಿರುವುದಾಗಿ ಇಸ್ರೇಲ್ ಪಡೆಗಳು ಹೇಳುತ್ತಿದ್ರೆ, ಅತ್ತ ಹಿಜ್ಬುಲ್ಲಾ ತಮ್ಮ ಮನೆಗಳಿಗೆ ಹಿಂದಿರುಗುವ ಜನರ ಮೇಲೆ ಐಡಿಎಫ್ ಪಡೆಗಳು ದಾಳಿ ಮಾಡಿವೆ ಅಂತ ಹೇಳಿವೆ. ಹೀಗಾಗಿ ದಕ್ಷಿಣ ಲೆಬನಾನ್ನಲ್ಲಿ ಮತ್ತೆ ಪ್ರಕ್ಷುಬ್ಧ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರ ನಡುವೆ ಮುರಿದು ಬಿದ್ದ ಮನೆಗಳಿಗೆ ನಿವಾಸಿಗಳು ವಾಪಸ್ ಆಗ್ತಿದ್ದಾರೆ. ಈಗಲೂ ದಕ್ಷಿಣ ಲೆಬನಾನ್ ಹಲವು ಪ್ರದೇಶಗಳಲ್ಲಿ ಕರ್ಫ್ಯೂ ರೀತಿಯ ಸ್ಥಿತಿ ಇದೆ. ಇತ್ತ ಗಾಜಾದ ಪರಿಸ್ಥಿತಿ ಯಥಾಸ್ಥಿತಿಯಲ್ಲಿ ಮುಂದುವರೆದಿದೆ. ಗುರುವಾರ ನಡೆದ ಹೊಸ ದಾಳಿಯಲ್ಲಿ ಕನಿಷ್ಠ ಡಜನ್ಗೂ ಅಧಿಕ ಮಂದಿ ಮೃತಪಟ್ಟಿದ್ದಾರೆ. ಗಾಜಾ ಆರೋಗ್ಯ ಸಚಿವಾಲಯ ಪ್ರಕಾರ ಸಾವಿನ ಸಂಖ್ಯೆ ಏರುವ ಸಾಧ್ಯತೆ ಇದೆ. ಇನ್ನು ಲೆಬನಾನ್ನಲ್ಲಿ ಯುದ್ಧ ವಿರಾಮ ಜಾರಿಯಾಗುತ್ತಿದ್ದಂತೆ ಇತ್ತ ಗಾಜಾದಲ್ಲಿ ಹಮಾಸ್ ಪಡೆ ಒಂಟಿಯಾಗಿದೆ. ಹೀಗಾಗಿ ಗಾಜಾದಲ್ಲಿ ಕದನ ವಿರಾಮ ಘೋಷಣೆಗೆ ಹಮಾಸ್ ಉಗ್ರರು ಇಸ್ರೇಲ್ ಬೆನ್ನು ಬಿದ್ದಿದ್ದಾರೆ ಎನ್ನಲಾಗಿದೆ. ಈ ಕುರಿತು ಹಮಾಸ್ ನಾಯಕರು ಯುದ್ಧ ವಿರಾಮ ಮಾತುಕತೆ ಪುನರಾರಂಭಕ್ಕೆ ಉತ್ಸುಕರಾಗಿದ್ದಾರೆ ಎನ್ನಲಾಗಿದೆ. ಭಯೋತ್ಪಾದನೆ ವಿರೋಧಿ ಹೋರಾಟದಲ್ಲಿ ಭಾರತಕ್ಕೆ ಮತ್ತೊಂದು ಗೆಲುವು ಸಿಕ್ಕಿದೆ. ಭಾರತಕ್ಕೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಲಷ್ಕರ್ ಎ ತೊಯ್ಬಾದ ಉಗ್ರ ಸಂಘಟನೆಯ ಸದಸ್ಯ ಸಲ್ಮಾನ್ ರೆಹಮಾನ್ ಖಾನ್ ಬಂಧಿಸಲಾಗಿದೆ. ಪೂರ್ವ ಆಫ್ರಿಕಾದ ರವಾಂಡಾದಲ್ಲಿ ಈತನನ್ನ ಬಂಧಿಸಿ ಭಾರತಕ್ಕೆ ಹಸ್ತಾಂತರಿಸಲಾಗಿದೆ. ಎನ್ಐಎ ಹಾಗೂ ಸಿಬಿಐ ಅಧಿಕಾರಿಗಳು ಈತನನ್ನ ಬಂಧಿಸಿ ಭಾರತಕ್ಕೆ ಕರೆತಂದಿವೆ. ಅಂದಹಾಗೆ ರಾಷ್ಟ್ರೀಯ ತನಿಖಾ ದಳ ಈತನ ಮೇಲೆ ಬೆಂಗಳೂರಿನಲ್ಲಿ ಕೇಸ್ ದಾಖಲು ಮಾಡಿತ್ತು. ಸಿಲಿಕಾನ್ ಸಿಟಿಯಲ್ಲಿ ಉಗ್ರ ಚಟುವಟಿಕೆ ನಡೆಸಲು ಮದ್ದುಗುಂಡು ಸಂಗ್ರಹಿಸಿದ್ದ ಆರೋಪ ಸಲ್ಮಾನ್ ಮೇಲಿದೆ. ಆರಂಭದಲ್ಲಿ ಪೋಕ್ಸೋ ಪ್ರಕರಣದಲ್ಲಿ ಈತ ಜೈಲು ಪಾಲಾಗಿದ್ದ. ಬಳಿಕ ನಾಸೀರ್ ಎನ್ನುವವನ ಜೊತೆ ಸೇರಿ ಉಗ್ರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದ ಅಂತ ಮೂಲಗಳು ತಿಳಿಸಿವೆ. ಜಮ್ಮು ಕಾಶ್ಮೀರ ಸೇರಿದಂತೆ ಹಿಂದ್ ಕುಶ್ ಪರ್ವತ ವ್ಯಾಪ್ತಿಯಲ್ಲಿ ಭೂಕಂಪ ಸಂಭವಿಸಿದೆ. ರಿಕ್ಟರ್ ಮಾಪಕದಲ್ಲಿ 5.8 ತೀವ್ರತೆ ದಾಖಲಾಗಿದೆ. ಅಫ್ಘಾನಿಸ್ತಾನ ತಜಿಕಿಸ್ತಾನ ಗಡಿಯಲ್ಲಿ ಭೂಕಂಪನ ಕೇಂದ್ರ ಬಿಂದು ಪತ್ತೆಯಾಗಿದೆ. ಗುರುವಾರ ಮಧ್ಯಾಹ್ನ 4 ಗಂಟೆಯ ಸುಮಾರಿಗೆ ಭೂಮಿ ಕಂಪಿಸಿದ ಅನುಭವವಾಗಿದೆ. ಅಫ್ಘಾನಿಸ್ತಾನ ತಜಿಕಿಸ್ತಾನ ಗಡಿಯ 36.49 ಡಿಗ್ರಿ ಉತ್ತರ ಅಕ್ಷಾಂಶ ಮತ್ತು 71.27 ಡಿಗ್ರಿ ಪೂರ್ವ ರೇಖಾಂಶದ ಬಳಿ ಕಂಪನದ ಕೇಂದ್ರಬಿಂದು ಪತ್ತೆಯಾಗಿದೆ. ಭೂಮಿಯಾಳದ ಸುಮಾರು 165 ಕಿಲೋಮೀಟರ್ ಅಂತರದಲ್ಲಿ ಕಂಪನದ ಕೇಂದ್ರಬಿಂದು ಎತ್ತು ಎನ್ನಲಾಗಿದೆ. ಸದ್ಯ ಯಾವುದೇ ಆಸ್ತಿಪಾಸ್ತಿ ಹಾನಿಯಾದ ವರದಿಯಾಗಿಲ್ಲ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.